ಸಿಎಂಎಸ್‌ಸಿ ಚಿಕ್ಕಮಗಳೂರು ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಡರ್ಟ್ ಫಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಟೈಮ್ ಅಟ್ಯಾಕ್ ಎಂಬ ಶೀರ್ಷಿಕೆಯಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದ ಪ್ರಯುಕ್ತ ಚಿಕ್ಕಮಗಳೂರು ತಾಲೂಕು ಬಂಡಿಹಳ್ಳಿಯಲ್ಲಿರುವ ಈಶ್ವರಿ ದೇವಸ್ಥಾನ ಎದುರುಗಡೆ ಇರುವ ಖಾಲಿ ಜಾಗದಲ್ಲಿ ಇಪ್ಪತ್ತೈದನೇ ಮತ್ತು ಇಪ್ಪತ್ತಾರನೇ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೋಟಾರ್ ಕಾರ್ ರ್ಯಾಲಿಯನ್ನು ಏರ್ಪಡಿಸಲಾಗಿದೆ ಎಂದು ಸಿಎಂಎಸ್‌ಸಿ ಚಿಕ್ಕಮಗಳೂರು ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಆಯೋಜಕರಾದ ಭಾಸ್ಕರ್ ಗುಪ್ತಾ ತಿಳಿಸಿದರು.
ಆ ಮೌಂಟೇನ್ ವ್ಯೂ ಸ್ಕೂಲಲ್ಲಿ ಮಾಡಿದ್ವಿ. ಆಗ ವಿಪರೀತ ಮಳೆ ಬಂದು ನಿಮಗೆ ಜ್ಞಾಪಕ ಇರ್ಬೋದು, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮುಕ್ತಾಯ ಆಯಿತು. ಇನ್ನು ಮಿಕ್ಕಿದ್ದು ಮಾಡೋಕ್ಕಾಗಲಿಲ್ಲ. ತುಂಬ ಮಳೆ ಬಂದು ಕೆಸರಾಗ್ಬಿಟ್ಟಿತ್ತು. ಅದಕ್ಕೆ ಈ ಸಲ ಈಗ ಬಿಸಿಲಿರೋ ಕಾಲದಲ್ಲಿ ಮಾಡೋಣ ಅಂತ, ಪ್ಲಸ್ಸು ಬೇರೆ ಇನ್ನೂ ದೊಡ್ಡ ಜಾಗ ಸೆಲೆಕ್ಟ್ ಮಾಡಿ ಆ, ಈಗ ಮಾಡ್ತಾ ಇರೋದು. ಇವತ್ತು ನಾಳೆ ಎಲ್ಲ ಟ್ರ್ಯಾಕ್ ಪ್ರಿಪ್ರೇಷನ್ಸ್ ಎಲ್ಲ ಆಗುತ್ತೆ. ಆ, ಇಪ್ಪತ್ತೈದು ಇಪ್ಪತ್ತಾರು ಆ್ಯಕ್ಚುಯಲ್ ಇವೆಂಟು ಶನಿವಾರ ಮತ್ತು ಭಾನುವಾರ.
Republic Day sir.
So ಈ ರಿಪಬ್ಲಿಕ್ ಡೇ ದಿನ ಭಾನುವಾರ ಒಂದು ಸಂಜೆ ಆ, ಅದೇ ಅದಕ್ಕೋಸ್ಕರನೇ ರಿಪಬ್ಲಿಕ್ ಡೇ ಒಂದು ಇದು ಟು ಮಾರ್ಕ್ ರಿಪಬ್ಲಿಕ್ ಡೇ ಅಂತಲೇ ಈ ಇವೆಂಟು ಪ್ಲ್ಯಾನ್ ಮಾಡಿರೋದು.
Ambedkar Ambedkar.
ಆ, ಭಾನುವಾರ ಸಂಜೆ ಒಂದು ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಮುಕ್ತಾಯ ಆಗುತ್ತೆ.
ಎಂಟು ಗಂಟೆಗೆ ಸ್ಟಾರ್ಟ್.
ಮತ್ತೆ ಆ, ಹ್ಮ್?
ಎಂಟು ಗಂಟೆ ಎಂಟು ಗಂಟೆಗೆ ಸ್ಟಾರ್ಟ್.
ಹಾ, ಬೆಳಿಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೆ ಭಾನುವಾರ. ಆ, ಮತ್ತೆ ನಮ್ಮ ಕರ್ನಾಟಕ ರಾಜ್ಯದಿಂದ ಹಲವಾರು ಜಾಗಗಳಿಂದ ಎಲ್ಲರೂ ಬರ್ತಾರೆ ಸ್ಪರ್ಧಿಗಳು. ಈವನ್ ಔಟ್ ಆಫ್ ಸ್ಟೇಟಿಂದನೂ ಬರ್ತಾ ಇದ್ದಾರೆ. ಆ, ಕೊಯಮತ್ತೂರಿಂದ ಮತ್ತೆ
ನಾಗಾಲ್ಯಾಂಡ್.
ನಾಗಾಲ್ಯಾಂಡಿಂದ ಬರ್ತಾ ಇದ್ದಾರೆ, ಕಲ್ಕಟ್ಟಾಯಿಂದ ಬರ್ತಾ ಇದ್ದಾರೆ, ಕೇರಳ ಆಲ್ಸೋ.
ಮತ್ತು ಕಲ್ಕತ್ತಾ, ಕೇರಳ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ರ್ಯಾಲಿಯನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಜಾಗ ಬೇಕಿಲ್ಲ ನಮಗೆ. ಆದ್ರಿಂದ ನಾವೇನ್ ಮಾಡ್ತಾ ಇದೀವಿ, ಈಗ ಒಂದು ಸಿಂಗಲ್ ಕಾರ್ ಹೋಗೋ ಬದಲು ಒಂದೇ ಸಮಯದಲ್ಲಿ ಎರಡು ಕಾರ್, ಟ್ವಿನ್ ಟ್ರ್ಯಾಕ್ ಅಂತ ಕರಿತೀವಿ ಅದಕ್ಕೆ.
ಸೈಮಲ್ಟೇನಿಯಸ್.
ಸೈಮಲ್ಟೇನಿಯಸ್ ಎರಡು ಎರಡು ಟ್ರ್ಯಾಕು, ಒಬ್ರು ಈ ಡೈರೆಕ್ಷನ್, ಒಬ್ರು ಈ ಡೈರೆಕ್ಷನ್ ಹೋಗ್ತಾರೆ. ಆ ಟ್ರ್ಯಾಕ್ ಆ ತರ ಡಿಸೈನ್ ಮಾಡಿರ್ತೀವಿ. ಇವರು ಒಂದು ಇದ್ರಲ್ಲಿ ಬಂದು ಆ ಟ್ರ್ಯಾಕ್ ಬರ್ತಾರೆ, ಇಲ್ಲಿ ಓಡಿಸಿರೋರು ಮತ್ತೆ ಇದಕ್ಕೆ ಬಂದು ಇನ್ನೊಂದು ಟ್ರ್ಯಾಕ್ ಬರ್ತಾರೆ. ಸೊ ಆ ತರ ಎರಡು ರೌಂಡ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಆ, ಅಕಸ್ಮಾತ್ ಕಾಲಾವಕಾಶ ಏನಾದ್ರು ಕಮ್ಮಿ ಆಯ್ತು, ಸ್ಪರ್ಧೆಗಳು ಜಾಸ್ತಿ ಆಯ್ತು ಅಂತಂದ್ರೆ ಅದು ಮುಂಚೆನೆ ಡಿಸೈಡ್ ಮಾಡಿ ಒಂದು ರೌಂಡ್ ಮಾಡ್ತೀವಿ. ಒಂದು ರೌಂಡ್ಗೆ ಮಿನಿಮಮ್ ಒಂದೂವರೆ ಕಿಲೋಮೀಟರ್ ಇರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಆಲ್ಮಾಸ್ ಅಹಮದ್, ಚಿರಂತ್, ವಿಶ್ವಾಸ್ ಉಪಸ್ಥಿತರಿದ್ದರು.